ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಎಲ್ಲ ಮನೆ ಒಳಗಡೆ ಎಲ್ಲ ಕಸ ಹೊಡಿಗೆ, ಆಡುಗಳು ಕಾಲಾಗಿಂದೆಲ್ಲ ಕಸ ಹೊಡೆದೆ. ನಮ್ಮ ನೆಗ್ಯಾನಿ ಅಲ್ಲಿ ದನಗಳು ಕಾಲಂತ ಹೆಣ್ಣು ಕಸ ಮಾಡಕತ್ತಾವ ನೋಡ್ರಿ. ಸಜ್ಜಿ ಮೇವು ಕಡ್ಕೊಂಡು ಬಂದೆ ಸ್ನೇಹಿತರೆ. ಅಲ್ಲಿ ಒಳಗೆ ಹೋಗಿ ಅದು ಸುಂಕು ಸಿಕ್ಕಾಪಟ್ಟೆ ಆಡುಗಳು ಉಪವಾಸ ಆಗ್ತಾವ ಅಂತೇಳಿ ಇಷ್ಟು ಮೇವು ಕಟ್ಕೊಂಬಂದೆ ನೋಡ್ರಿ. ನೋಡ್ರಿ ತಿನ್ನಾಕತ್ತಾವ್ರಿ ಹೊಟ್ಟೆ ಹಸಿದು. ಮೇವು ಕಡ್ಕೊಂಬಂದೆ ರೀ. ಮನ್ಯಾಗೆಲ್ಲ ಕಸ ಹೊಡ್ಗಿನು ನೀರು ಕಾಯ್ದಾವ್ರಿ. ಇನ್ನು ಜಳಕ ಮಾಡ್ಬೇಕು ನಾನು. 4 ದಿನದ ಬಟ್ಟೆ ತೊಳೆದು ಹಾಕಿದ್ದೆ ನೋಡಿ ಸ್ನೇಹಿತರೆ. ಡಿಗ್ಗ ಅಲ್ಲಿ ಇಟ್ಟುಬಿಟ್ಟಿನ ಒಟ್ಟು. ಬಾಂಡೆ ನಿನ್ನೆನ ತೊಳೆದು ಇಟ್ಟು ಹೋಗಿನಿ, ಇವತ್ತೇನು ಏನು ಜಾಸ್ತಿ ಇಲ್ಲ. ಕಟ್ಗೆ ನಿನ್ನೆ ಭಾಳ ನಿನ್ನೆ ಕಟ್ಗೆ ಬಂದು ತಕ್ಕೊಳ್ದಾರಿಲ್ಲ. ಗಡ್ಗೆ ನೋಡಿರಿ, ಗಡ್ಗೆ ತಿಕ್ಕಬೇಕಾಗೈತಿ, ಕರ್ರಗೆ ಭಾಳ ಆಗೈತೆ ರೀ. ತೆಂಗಿನ ಸೊಪ್ಪಿ ಹಾಕಿ ನೀರು ಕಾಯಿಸ್ಕೊಂಡ್ರೆ ಒಂದು ಸ್ವಲ್ಪ ಕಟ್ಟಿಗೆ ಅವ್ನು ಹಾಕಿ. ನೈಟ್ ಜಾಸ್ತಿ ಊಟನ ಹೋಗಲಿಲ್ಲ ರೀ. ರೊಟ್ಟಿ ಅದಾವ್ರಿ ಇಷ್ಟು, ನಿನ್ನೆ ಹಾಗೆ ಅದಾವ್ರಿ, ಊಟ ಮಾಡೋಕ್ಕಾಗಲಿಲ್ಲ ರೀ ನಿನ್ನೆ. ಇನ್ನೊಬ್ರು ಕರ್ಬೇವು ಕೊಟ್ಟಿದ್ರು, ಸ್ವಲ್ಪ ಕರ್ಬೇವು ತಂದಿಟ್ಟೆ ನೋಡಿರಿ. ಬಾಂಡೆ ಎಲ್ಲ ತೊಳೆದಿದ್ದು ಡಬ್ಬ ಹಾಕ್ಲಾರ್ದ ಹಂಗೆ ಹೋಗಿದ್ದೆ ರೀ. ನೈಟ್ ಔಷಧ ಕುಡಿಲಿಲ್ಲ ರೀ, ಬ್ಯಾಸರ ಮಾಡ್ಕೊಂಡು ಹಂಗೆ ಬಿಟ್ಟಿನ. ಮುಂಜಾನೆ ಅಷ್ಟೇ ಕುಡ್ದೀನಿ ರೀ ನಿನ್ನೆ. ಮತ್ತಿಷ್ಟು ಕಾಯಿಪಲ್ಯ ಸಿಕ್ತು ನೋಡಿರಿ. ಇಷ್ಟು ಬೆಂಡೆಕಾಯಿ ಸಿಕ್ಕಾವು. ಇದೊಂದು ಟಮಾಟೆ ಹಣ್ಣು ಆಗಕ್ಕೆ ಬಂದಿತ್ತು, ಅದೊಂದು ಕಟ್ ಮಾಡ್ಕೊಂಡು ಬಂದೆ ರೀ. ಇಷ್ಟು ಕೆಂಪು ಮೆಣ್ಸಿನ್ಕಾಯಿ ಅದಾವ ನೋಡಿರಿ. ಕೆಂಪು ಮೆಣ್ಸಿನ್ಕಾಯಿ ಭಾಳ ಆಗಕತ್ತಾವ್ರಿ. ನಮ್ಮ ಮ್ಯಾಗ ಹೋದ ಒಣಾಕ್ಬೇಕು ರೀ. ಸಿಕ್ಕಾಪಟ್ಟೆ ಮೈ ಕೈ ನೋವು ರೀ, ಸೊಂಟ ನೋವು ಅಂತೂ ತಡ್ಯೋಕ್ಕಾಗ್ತಾಯಿಲ್ಲ. ಪೇನ್ ಕಿಲ್ಲರ್ ಮಾತ್ರೆ ತಗೋದು ನನ್ನ ಕೆಲಸನ ಹಾಗೆ ಚಾಲೂ ಮಾಡೋದು ನಡ್ದೈತ್ರಿ ಕೂತಲ್ಲಿ. ನಿನ್ನೆ ಬಟ್ಟೆ ಹೊಲಿಲಾಕತ್ತಿದ್ದೆ, ಹಂಗೆ ಫೋನ್ ಬರೋಣ ನಾ ಅಲ್ಲೇ ಬಿಟ್ಟಿನ್ರೆ. ತೋರಿಸ್ತೀನಿ ರೀ ನಿಮ್ಗೆ ಎಷ್ಟು ಉಳ್ದೈತಿ. ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡೀನಿ ರೀ, ಅದನ್ನ ಏನೋ ನನ್ಗೆ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಮನ್ಸಿಗೆ ಎಷ್ಟೇ ಮನುಷ್ಯಾಗ ನಾವು ಎಷ್ಟು ನಿಯತ್ತಾಗಿ ಜೀವನ ಮಾಡಿದ್ರು ಕೂಡ ಜನಕ್ಕೆ ಅದನ್ನು ನಾವು ನಿಯತ್ತು ಅನ್ನೋದು ನಿಯತ್ತಾಗಿ ಮಾಡಿದ್ರು ಕೂಡ ಅವರಿಗೆ ನಾವೇನೋ ಕಳುವು ಮಾಡ್ದಂಗೆ ತುಡುಗು ಮಾಡ್ದಂಗೆ ಇನ್ನೊಬ್ರ ಜೀವನದ ಮೇಲೆ ಬದುಕ್ತಾ ಇದ್ದೀವಿ ಅಂದ್ಕೊಂಡು ಮಾತಾಡ್ತಾರೆ ಸ್ನೇಹಿತರೆ. ಏನು ಮಾಡೋದ್ರಿ, ಅವ್ರಿಗೇನು ಭಾಳ ಹೇಳಂಗಿಲ್ಲ ರೀ. ಬರೀ ಟೈಮ್ 8 ಗಂಟೆ ಆಗಕ್ಕೆ ಬಂದೈತ್ರಿ. ಜಳಕ ಮಾಡಿ ಸ್ವಲ್ಪ ಔಷಧ ಕುಡಿದು ಹೋಗ್ತೀನಿ ರೀ. ಊಟ ಅಂತೂ ಇನ್ನೇನು ಮಾಡೋಕ್ಕಾಗಂಗಿಲ್ಲ ರೀ. ಇನ್ನು ಮತ್ತೆ 10 ಗಂಟೆ ಅಥವಾ 11 ಗಂಟೆಗೆ ಬರ್ತೀನಿ ರೀ ವಾಪಸ್ಸು. ನೋಡೋಣ್ರಿ ಏನಾಗ್ತೈತಿ. ಒಂದು ರೊಟ್ಟಿ ತಿಂದು ಹೋದ್ರೆ ಹೋಗ್ತೀನಿ, ಹೋದ್ನಿ ಅಂದ್ರೆ ಮತ್ತೆ ಸಂಜೆ ತನಕ ಅದ್ರಾಗ ರೀ ಹೊಳ್ಳಿ ವಾಪಸ್ ಮನೆಗೆ ಬರೋದು, ಹಿಕ್ಕುದು, ತೆಗೆದಿಡೋದು ಬ್ಯಾಸ್ರ ಆದಂಗೆ ಆಗ್ರಿ. ನಾ ದೇವ್ರ ಪೂಜೆ ಇಲ್ರಿ, ಜಳಕ ಮಾಡ್ಯಾರ ನಂದೆಲ್ಲ ಪೂಜೆ. ಮತ್ತೆ ಸಿಗ್ತೀನಿ ರೀ ಸ್ನೇಹಿತರೆ. ಜಳಕ ಅದು ಎಲ್ಲ ಮಾಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಪೂಜೆ ಮಾಡ್ತಾ ಇದ್ದೀನಿ ರೀ. ಗ್ಯಾಂಗ್ರು ಅಂಗಡಿ ಮನೆ ಮುಂದೆ ಬಂದ್ರಿ, ಅಲ್ಲಿ ಅಂಗಡಿಗೆ ನಮ್ಗೆ ಸಂತಿ ಕೊಡ್ಬರ್ರಿ ಅಂತೇಳಿ. ನಾನು ತಗೋತಿರ್ಬೇಕ, ಪಾಪ ಕೊಳೆ ಮೇದಾವ ಹೊಂಟಾರ ಹೊಲಕ್ಕೆ ಅಂತೇಳಿ ನಾನು ಕೊಡ್ಬೇಕಂತ ಬಂದ್ರ ರೀ ಉದ್ರಿ ಬೇಡಾಕ್ ಬಂದಾರಿ. ಮತ್ತು ಅದು ಕೂಡ ಬಂದ ಒಂದು ತಾಸು ಆಗಕ್ಕೆ ಬತ್ರಿ, ಒಂದೇ ಒಂದು ಗಿರಾಕಿ ಕೂಡ ಬರವಲ್ಲು ರೀ. ಬಂದವರೆಲ್ಲ ಬರೇ ಉದ್ರಿನ ರೀ. ಬೆಳಿಗ್ಗೆ ಬೆಳಗ್ಗೆನ ಉದ್ರಿ ಕೊಟ್ರೆ ಹ್ಯಾಂಗೆ ರೀ ನಮ್ದು ಅಂಗಡಿ ಅಂತಂದ್ರೆ ಅದಕ್ಕೇನಾಗ್ತೈತ್ರಿ ಕೊಡ್ರಿ ಅಂತತ್ತಾರೆ.
ಅದಕ್ಕೇನಾಗ್ತೈತಿ ಕೊಡ್ರಿ ಅಂತ ಹೇಳ್ತಾರೆ. ಯಾವ ಥರ ಇರ್ತಾರೆ ನೋಡ್ರಿ ಜನ. ಬಂದು ಇಲ್ಲೆಷ್ಟ ಎಲ್ಲ ಕಸ ಹೊಡಗಿ ಪೂಜೆ ಮಾಡ್ದಾರೆ. ಅಲ್ಲಿ ಧೂಪ ಹಚ್ಚಿಟ್ಟು ನೋಡ್ರಿ. ಪೂಜೆ ಮಾಡಿದೆ ರೀ. ಮನುಷ್ಯಾಗ ನೆಮ್ಮದಿ ಒಂಥರ ಆಗಿಬಿಡ್ತೈತೆ ನೋಡ್ರಿ. ಬೆಳಗಿನ ಕೆಲಸ ಐತ್ರಿ ಮನ್ಯಾಗಿಂದ, ಇನ್ನೂ ಕೆಲಸ ಐತ್ರಿ. ಒಂದು ಸ್ವಲ್ಪ ಏನಾದರೂ ಊಟ ಮಾಡಿ ಬರ್ಬೇಕಂತ ನಾ ಮಾಡಿದ್ರೆ ಒತ್ತಾಟೆ ನಿಶ್ಚಿಂತೆ ಆಗಿಬಿಡ್ತೈತೆ ಅಂತೇಳಿ ಆಕೆ ಹೆಣ್ಮಕ್ಳು ಕೂಸಿನ ತೊಗೊಂಡು ಬಂದು ನಿಂದ್ರ ನಾನು ಸಂತಿ ಕೊಡ್ಬೇಕು ಅವ್ರು ಕೊಟ್ಟು ಮತ್ತೆ 10 ಗಂಟೆಗೆ ಹೋದ್ರ ಆತತ್ ನಾ ಬಂದೆ. ಈ ಥರ ಅದಾರ ನೋಡ್ರಿ.
ನೋಡಿ ಸ್ನೇಹಿತರೆ, ಬ್ಲೌಸ ಮುಗೀತು ನೋಡ್ರಿ. ಎಷ್ಟು ಚಂದ ಕಾಣಾಕ್ತೈತೆ ನೋಡ್ರಿ. ಈ ಥರ ಎಲಿ ಲೇಸ್ ಹಚ್ಚಿನ್ರೆ, ಹೂವಿನ ಲೇಸ ಚಂದ ಕಾಣಕತ್ತೈತಿಲ್ರಿ. ಕಮೆಂಟ್ ಮಾಡಿರಿ. ಬ್ಲೌಸ ನೀಟಾಗ್ಯಾವ್ರಿ. ಇವು ಬೇರೆ ಊರಿನವ್ರ ಆರ್ಡ್ರ್ ಕೊಟ್ಟು ಬೇರೆ ಊರಿನವ್ರು ಕೊಟ್ಟಾರ್ರಿ. ಈ ಊರನವ್ರು ಬ್ಲೌಸ್ ನೋಡಿ ಅವ್ರ ಸಂಬಂಧಿಕರಾಗವ್ರು ಕೊಟ್ಟು ಕಳ್ಸ್ಯಾರೆ, ಮದ್ವೆ ಐತೆ ಅಂತ ಹೇಳಿ. ಎಲ್ಲ ಅಜ್ಜಿ ಜೊತೆ ಮಾತಾಡ್ಕೋತ ಅಜ್ಜಿ ಕೂತಿದ್ದಾರೆ, ಅವ್ರ ಜೊತೆ ಮಾತಾಡ್ಕೋತ ಬ್ಲೌಸ್ನ ಫಿನಿಶಿಂಗ್ ಮಾಡಿದೆ. ನಮ್ಮ ಮನೆಗೆ ಹೋಗ್ಬೇಕು ಊಟ ಮಾಡಕತ್ತ ಹೇಳಾಕತ್ತಿದ್ದಾರೆ. ಅಜ್ಜಿ ಸಂತಿ ತೊಗೊಂಡಾಳ, ಸಂತಿ ಕೈಚಿಲ್ಲ ಟೇಬಲ್ ಮ್ಯಾಗ ಇಡ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನೋ ನಾನು, ಇಲ್ಲಿ ನೀನು ಕುಂಡಿರ್ತಿ ಅಂತ ಮಾಡಿದ್ದೆ, ಹೊಂಟ್ಯಾ ಮನೆಗೆ ಅನ್ನತ್ತವ್ರಿ. ನೋಡಿರಿ ಇದು ಯಾವ ಥರ ಐತ್ರಿ. ಇವೆಲ್ಲ ಚೆನ್ನಾಗಿದಾವ್ರಿ. ಬ್ಲೌಸ್ ಪೀಸ್ ಅಂತೂ ತುಂಬಾ ಸಖತ್ ಅದಾವ್ರಿ, ನೀಟ್ ಕಾಣ್ತಾವ್ರಿ. ಮತ್ತು ಎಲ್ಲದಕ್ಕೂ ಮ್ಯಾಚ್ ಆಗ್ತಾವ್ರಿ. ಈ ಥರ ಬ್ಲೌಸ್ನ ತೊಗೊಂಡು ಹೊಲಸಿಟ್ಕೋಬೇಕ್ರಿ. ಇದಕ್ಕೂ ಕೂಡ ಲೇಸ್ ಹಚ್ಚೀನ್ರಿ. ಲೇಸ್ ಹಚ್ಚಿ ಹಿಂದೆ ಕಡೆ ಆ ಥರ ಲಟ್ಕನ್ ಮಾಡಿ ನೋಡಿರಿ. ಎರಡು ಅಸ್ತರ್ ಬ್ಲೌಸ್ನ ಅದಾವ್ರೆ. ಇದು ಒಂದು ಪ್ಲೇನ್ ಬ್ಲೌಸ್ ಐತ್ರಿ, ಇದು ಒಂದು ಹೊಲಿಬೇಕ್ರಿ. ಇದು ಅದೇ ಮನೆಯವ್ರದ್ದು ಐತ್ರಿ. ಇದು ಒಂದು ಸೈಜ್ ಬೇರೆ ಐತಿ ನೋಡ್ರಿ. ಆನಿದು ಚಂದ ಐತಿ ರೀ ಅದು ಬ್ಲೌಸ್ ಪೀಸ್ ಚಂದ ಐತಿ ನೋಡ್ರಿ ಅದು. ಇವು ಒಂದೊಂದು ಹೊಲಿದ್ರೆ 200 ರೂಪಾಯಿ ಆಯ್ತು ರೀ. ನಿನ್ನೆ ಒಂದು ಸ್ವಲ್ಪ ಅರ್ಧ ಉಳ್ದಿತ್ತು, ಇವತ್ತೊಂದು ಪೂರಾ ಆಯಿತು. ಇನ್ನೂ ಒಂದು ಬ್ಲೌಸ್ ಹೊಲಿಬೇಕ್ರಿ ನಾನು. ಬಂದು ಹೊಲಿದ್ರೆ ನಂದು ಇಡೀ ದಿನ ಕೆಲಸ ಮಾಡಿದಕ್ಕೂ ನಂದು ಪೇಮೆಂಟ್ ಆಗ್ತೈತೆ ರೀ ಬರೋಬ್ಬರಿ. ಇಲ್ಲ ಅಂದ್ರೆ ಅರ್ಧೊಟ್ಟು ಆಗ್ತೈತೆ ರೀ. ಹಾಗೆ ಕೂತ್ರೆ ಹಾಗೆ ಕುಂಡ್ರದಾಕತ್ತೈತೆ ರೀ. ಇದು ಇಲ್ದೆ ನಾನು ಮಾಡಿದ್ರೆ ಯಾವುದಾದ್ರೂ ಆಗ್ತೈತಿ, ಯಾವುದಕ್ಕಾದ್ರೂ ಹೆಲ್ಪ್ ಆಗ್ತೈತೆ ರೀ. ಮುಂದೆ ಅಜ್ಜಿ ಜೊತೆ ಮಾತಾಡ್ಕೋತ ಸ್ಟಿಚ್ ಮಾಡಿದೆ ರೀ. ಬಂದು ಕುಂಡಿರ್ತಾರೆ ಯಾವಾಗ ರೀ. ಮನುಷ್ಯಾಗ ಒಬ್ಬರೇ ಕೂತಾಗ ಹಳಾಸಕತ್ತಿದ್ದಾರೆ. ನಿನ್ನೆ ಇವರು ಫೋನ್ ಬಂದಾಗ ಇವರು ಇದ್ರು ಇಲ್ಲೇ.
ಮನೆಗೆ ಊಟ ಮಾಡ್ಬೇಕಂತ ಬಂದರೆ ಎಲಿ ಅವ ಮುತ್ತೆ ಬಂದಿದ್ರಿ, ಇಲ್ಲೇ ಎಲಿ ಕೊಟ್ಟು ಹೋದ್ ನೋಡ್ರಿ. ಊಟ ಮಾಡಿದೆ. 1:15 ಆಯ್ತು ಟೈಮ್. ಮಧ್ಯಾಹ್ನ ಊಟ, ಮುಂಜಾನೆ ಊಟ ರೀ, ಮಧ್ಯಾಹ್ನ ಟೈಮ್ದಾಗ ಮಾಡೋದು ಆತು ನೋಡ್ರಿ ನಾನು ಇವತ್ತು. ಬೆಳಿಗ್ಗೆ ಆ ಹೆಣ್ಮಳ ಬಂದು ಅಂಗಡಿಗೆ ಬಾ, ನಾನು ಹಂಗೆ ಹೋಗಿಬಿಟ್ಟೆ. ಏನಾದರೂ ಸ್ವಲ್ಪ ಊಟ ಮಾಡಿ ಹೋಗಿನಂದ್ರೆ ಮತ್ತೆ ನಡೀತಿತ್ತು ರೀ. ನಿನ್ನೆದು ಐತ್ರಿ, ಅದನ್ನೇ ಊಟ ಮಾಡಿದೆ ರೀ. ಬಿಸಿದೇನು ಮಾಡ್ಕೊಳ್ಳಿಲ್ಲ. ರೊಟ್ಟಿ ಸಾರು ಐತ್ರಿ, ಸ್ವಲ್ಪ ಪಲ್ಯ ಇತ್ತು. ಹಂಗೆ ರೀ ಒಬ್ಬರೇ ಇರೋಣ, ಯಾವುದೂ ಮಾಡ್ಕೊಳಕ್ಕಾಗಂಗಿಲ್ಲ. 100 ರೂಪಾಯ್ದು ಎಲೆ ನೋಡಿರಿ ಎಷ್ಟು ಕೊಟ್ಟಾರ. ಅಲ್ಲೇ ಆದ್ರೆ ಬುಟ್ಟ್ಯಾಗ ಸ್ವಲ್ಪ ಗೊತ್ತಾಗ್ತಿತ್ತು ರೀ, ಕಟ್ಟಿ ಕೊಟ್ರಿ ಇಲ್ಲೇ ಮನೆಗೆ. ಮನ್ಯಾಗಣ ಬುಟ್ಟ್ಯಾಗ ಇಟ್ರೆ ಗೊತ್ತಾಗ್ತೈತೆ ರೀ ಎಣ್ಕಿ ಮ್ಯಾಗ. ಇಲ್ಲಿ ಬಂದು ಕೊಟ್ಟು ಹೋದ್ರಲ್ಲ ಸ್ವಲ್ಪ ಕಡಿಮೆನ ಕೊಟ್ಟಾರ ಅನ್ಬೋದು ರೀ.
ಬರ್ರಿ, ನಾನು ಅಂಗಡಿಗೆ ಹೋಗ್ತೀನಿ ರೀ. ಅವು ಎರಡು ಬ್ಲೌಸ್ನ ಮುಗಿಸಿ ಬಂದೀನಿ ರೀ. ಮತ್ತು ಎರಡು ಇಲ್ಲ ರೀ, ಒಂದೇ ಬ್ಲೌಸ್ ಹೊಲ್ದೀನಿ ರೀ. ನಿನ್ನೆದು ಒಂದು ಅರ್ಧ ಉಳ್ದಿತ್ತು ರೀ, ಅದು ಒಂದು ಆಗ್ಯಾವ ನೋಡ್ರಿ. ಬರ್ರಿ, ನಾನು ಅಂಗಡಿಗೆ ಹೋಗಿ ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಬೆಕ್ಕು ನೋಡ್ರಿ ಹೆಂಗೈತಿ, ಟೈಗರ್ ಟೈಗರ್ ಥರ ಕಾಣತೈತ್ರಿ. ಕೋಳಿಗಳು ಹೋದ್ರಲ್ಲ ತರ್ಲ್ಯಾ ನೋಡಕತ್ತೈತ್ರಿ ಬೆಕ್ಕು. ನೋಡ್ರಿ ಹೆಂಗೆ ಹೋಗ್ತೈತಿ. ಬಟ್ಟೆ ಅದೇನು ತೊಳೆದು ಹಾಕಲಿಲ್ಲ ರೀ, ಒಂದೇ ಸೊಟ್ಟದ ನಾನು ಅಷ್ಟ. ಭಾಳಷ್ಟು ಇದ್ರೆ ಅದು ಒಗಿಲಾಕ ಇದು ಆಗ್ತೈತ್ರಿ ತೊಳೆದು ಹಾಕಾಕ. ಬಿಸಿಲು ನೋಡ್ರಿ ಹಂಗೈತಿ, ಸಿಕ್ಕಾಪಟ್ಟೆ ತಣ್ಣಗ್ರಿ ಬಿಸಿಲ್ನ್ಯಾಗ ಗಾಳಿ. ಗಾಳಿ ಅಂತೂ ತಣಾ ಕಡಿ ಬಿಡಾತೈತ್ರಿ ಈಗ ರೀ. ಮೋತಿ ಮೈಯ ಕೈಯ ಎಲ್ಲ ಸಿಕ್ಕಾಪಟ್ಟೆ ಹೊಡತ್ರಿ, ಸೊಂಟ ಅದೆಲ್ಲ ನಮ್ಗರೇ ಸಿಕ್ಕಾಪಟ್ಟೆ ಸೊಂಟ ನೋಡ್ರಿ. ಏನು ಮಾಡೋದು, ಮೊದಲೇ ಈ ಗಾಳಿಗೆ ತೀರಾ ಇದು ಆಗಾಕತ್ತೈತ್ರಿ. ಎಷ್ಟು ಬರ್ತೈತಿ ಬರ್ಲ್ರಿ, ಬ್ಯಾನಿ ಬಂದು ನನ್ನ ಟೈಮ್ ಹಿಂಗೆ ತೆಗಿಲಾಕತ್ತೀನಿ ರೀ. ಬರ್ರಿ, ನಾನು ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಅಂಗಡಿಗೆ ಹೋಗಿ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಂದು ಅಂಗಡಿ ಕದ ತೆಗೆದು ಎಲ್ಲ ಕುರ್ಕುರಿ ಮತ್ತು ಹೊರಗೆ ಹಾಕಿದೆ ರೀ. ಎಲೆ ಬುಟ್ಟ್ಯಾಗ ಹಾಕಿ ಸ್ವಲ್ಪ ನೀರು ಹೊಡೆದು ಅವನ್ನ ಇಟ್ಟಾರೆ. ಆಯಿ ನೋಡ್ರಿ, ಆಗಲೇ ಕೂತಿರ್ಲ ಆಯಿ ಸಂತಿ ತೊಗೊಂಡಾರೆ, ಒಂದು 2.5 ಕೆಜಿ ಸಕ್ರೆ ತೊಗೊಂಡಾರೆ. ಚೀಲ ಇಲ್ಲೇ ಇಡುವ, ಇಲ್ಲೇ ಕುಂಡ್ರತನ ತಂದೆ ನಾ ಹೋಗಾಗ ಇಲ್ಲೇ ಕೂತಿದ್ರು, ಅಲ್ಲೇ ಕೂತಾತ್ ನಾ ಮಾಡಿ ಹೋಗ್ಯಾರ ಅಕ್ಕಿ ಅಲ್ಲೇ. ಬಾಳೆಹಣ್ಣು ನೋಡ್ರಿ, ಒಂದು 4 ಬಾಳೆಹಣ್ಣು ಉಳ್ದಿದ್ದು ಫ್ರಿಜ್ನಾಗ ಇಟ್ಟೀನ್ರಿ. ಹೆಂಗೆ ಬೆವ್ರು ಬಂದಂಗೆ ಐತ್ರಿ ನೀರು. ಇವು ಜವಾರಿ ಬಾಳೆಹಣ್ಣು ರೀ, ಸಣ್ಣ ಸಣ್ಣ ಅದಾವ ಖರೆ ಟೇಸ್ಟ್ ಇರ್ತಾವ್ರಿ, ತುಟ್ಟಿ ಭಾಳ ರೀ. ಆ್ಯಪಲ್ ಅದಾವ್ರಿ ಏನ ಇವು ಒಂದು 4 ಬಾಳೆಹಣ್ಣು ಖಾಲಿ ಮಾಡ್ವಿ. ಭಾಳ ದಿನ ಇಟ್ಟರೆ ಒಂಥರ ಡಾಗ್ ಬಿದ್ದಂಗೆ ಆಗ್ತಾವ್ರಿ ಫ್ರಿಜ್ನಾಗ ಇಡೋಣ ಅದಕ್ಕೆ ರೀ. ಇಷ್ಟು ಸಣ್ಣ ಬಾಳೆಹಣ್ಣು ಕರೆ 50 ರೂಪಾಯಿ ಡಜನ್ ಕೊಡ್ತಾರೆ ಒಂದು ಬಾಳೆಹಣ್ಣು. ಜವಾರಿ ಅದಾವ್ರಲ್ಲ, ತಿನ್ನಬೇಕ್ರಿ ನಮ್ಗೆ ರಕ್ತ ವಡಾಬೇಕಾದ್ರೆ ಏನಾರೆ. ಇದು ಎಲೆ ಲೇಸ್ ಹಚ್ಚಿದೆ ನೋಡ್ರಿ, ಎಲ್ಲ ಇಲ್ಲೇ ಇಟ್ಕೊಂಡು ಕೂತೀನಿ. ಲೇಸ್ ನೋಡ್ರಿ, ನಾನು ಈ ವರ್ಷ ತಂದೇ ಇಲ್ಲ ರೀ, ಹೋದ ವರ್ಷದ್ದು ಅದಾವ್ರಿ ಇವು, ಇನ್ನೂ ಉಳ್ದಾವ್ರಿ ಎಲ್ಲ ಸ್ಟಾಕ್. ಅವೆರಡು ಮ್ಯಾಗ ಹಾಕಿದೆ ರೀ ಬ್ಲೌಸ, ಹೊಲಿಬೇಕ್ರಿ ಇನ್ನ. ಒಬ್ಬರು ನೈಟಿ ತೊಗೊಂಡು ಬರ್ತೀನಿ ಅಂದಾರಿ ಹೊಲಿಗೆ ಹಾಕ್ಲಕ್ಕ. ಏನು ಮಾಡ್ತಾರೆ ಅವರು 2 ಬ್ಲೌಸ್ ಅದಾವ್ರಿ, ಅವು ಬ್ಲೌಸಿಗೆ ಹುಕ್ ಹಚ್ಚಿಟ್ರೆ ಅವನು ರೆಡಿ ಮಾಡಿಟ್ನಿ ಅಂದ್ರೆ ಬಂದು ಒಯ್ತಾರೆ. ಸೀರೆ ಪೀಕು ಹಾಕೋದವ್ರಿ ಅವ್ರೂನ. ನೋಡ್ರಿ ಏನಾಗ್ತೈತಿ. ಈ ಕಲರ್ ಹಾಕೀನಿ ರೀ, ಈ ಕಲರ್ದು ಒಬ್ರದ್ದು ಬ್ಲೌಸ್ ಐತಿ, ಅದನ್ನು ಮುಗಿಸ್ಬೇಕು ಅನ್ಕೊಂಡೇನ್ರಿ. ಭಾಳ ದಿನ ಆಯಿತು ದಾರ ಇರ್ಲಾರ ಬಟ್ಟೆಕ ಬ್ಲೌಸ್ನ ಹೊಲ್ದಿದ್ದಿಲ್ಲ ರೀ ಅವ್ರದ್ದು. ಹೊಲಿಬೇಕು ಅನ್ಕೊಂಡು ನೋಡ್ರಿ ಏನಾಗ್ತೈತಿ. ಹೊಲಿದ್ನಿ ಅಂದ್ರೆ ಸೇರ್ ಮಾಡೇ ಇರ್ತೀನಿ ನೋಡಿ. ಬರ್ರಿ, ಬಾಳೆಹಣ್ಣು ತಿಂದ
ನನ್ನ ಕೆಲಸನ ಕಂಟಿನ್ಯೂ ಮಾಡ್ತೀನಿ ರೀ ಮತ್ತು ನಾನು.
ನೋಡಿ ಸ್ನೇಹಿತರೆ, 9 ಗಂಟೆಗೆ ಅಂಗಡಿ ಹಿಕ್ಕೊಂಡು ಬಂದು ಮತ್ತೆ ಅಡುಗೆ ಮಾಡಾಕತ್ತೀನಿ ನೋಡ್ರಿ. ಯಜಮಾನ್ರು ಬರ್ತೀನಿ ಅಂದಾರಿ, ಊಟ ಮಾಡಿ ಮತ್ತೆ ಹೋಗ್ತಾರೆ. ಗಾಡಿಯಲ್ಲಿ ರೋಡ್ ಮ್ಯಾಗ ತರ್ಬಿಸಿ ಬಂದು ಮನೆಗೆ ಬಂದು ಊಟ ಮಾಡಿ ಹೋಗ್ತೀನಿ ಅಂದ್ರೆ, ನಾನು ಒಬ್ಬಳೇ ಇದ್ನಂದ್ರೆ ನನಗೆ ಪಲ್ಯ ಇತ್ತು ರೀ, ನನ್ನ ಪೂರ್ತಿಯಾಗಿ ಪಲ್ಯ ಇತ್ತು. ಏನು ಭಾಳ ಒಬ್ಬಳೇ ಭಾಳ ತಿನ್ನೋಕ್ಕೂ ಆಗಂಗಿಲ್ಲ. ಒಂದು ರೊಟ್ಟಿ ತಿನ್ಬೇಕಂತ ನಾ ಮಾಡಿದ್ದೆ, ಮತ್ತೊಂದು ಸ್ವಲ್ಪ ರೈಸ್ ಮಾಡಕ್ಕೆ. ಅದು ಸಿಟಿ ಹೊಡೆಯಂಗಿಲ್ಲ ರೀ, ನಾವೇ ಎತ್ತಿ ಬಿಡ್ಬೇಕ್ರಿ ಅದು ಸಿಟಿ. ಒಂದು ಸ್ವಲ್ಪ ಮತ್ತು ಅವಸರ ಈಗ ಏನು ಮಾಡಬೇಕು ಏನು ಮಾಡ್ಬೇಕು ಅಂದಾರೆ. ಮೊಟ್ಟೆ ಇತ್ತು ರೀ ಒಂದೆರಡು, ಆ ಮೊಟ್ಟೆನ ಒಗ್ಗರಣೆಯಲ್ಲಿ ಹಾಕಿ ಈ ಥರ ಸಾಂಬಾರು ಮಾಡಿ ನೋಡಿರಿ. ಟೇಸ್ಟ್ ಅಂತೂ ಸೂಪರ್ ಇರ್ತೈತೆ ರೀ ಈ ಥರ ಸಾಂಬಾರ್ದು. ರೊಟ್ಟಿ ಅದಾವ್ರಿ, ಸಾಂಬಾರು ಅಷ್ಟು ಇತ್ತಂದ್ರೆ ಅವ್ರಿಗೆ ಎಳಸ್ ಸಾಂಬಾರು ಬೇಕು ರೀ, ಪಲ್ಯ ಇದ್ರೆ ನಡೆಯಂಗಿಲ್ಲ. ಬಿಸಿ ರೊಟ್ಟಿ ಇದ್ರೆ ನಡಿತಾವ್ರಿ. ಇವಾಗ ಖಡಕ್ ರೊಟ್ಟಿ ಅದಾವ, ಸಾಂಬಾರು ಇದ್ರನ ಟೇಸ್ಟ್ ನೋಡಿರಿ. ಬರ್ರಿ ಊಟ ಮಾಡ್ಬೇಕು, ನಾನು ಹೊಟ್ಟೆ ಹಸ್ದಂಗೆ ಆಗೈತೆ ರೀ. ಮಧ್ಯಾಹ್ನದಾಗೂ ಸರಿಯಾಗಿ ಆಗಿಲ್ಲ ರೀ ಊಟ. ಹೊಟ್ಟೆ ಹಸುದು ಹಸುದು ಮಿಕ್ಕಿಂದ ಊಟ ಮಾಡಿದೆ ರೀ. ಬಂದು 1 ಗಂಟೆಗೆ ಊಟ ಆಯ್ತು ರೀ. ಅದು ಊಟ ಜಾಸ್ತಿ ಹೋಗಲಿಲ್ಲ ರೀ, ಅದಕ್ಕೆ ನಾನು ತಟ್ಟೆ ತೊಗೊಂಡು ಕೂತಿದ್ದೀನಿ ರೀ. ಈಗ ಯಾವಾಗ ಆ ರೈಸ್ ಯಾವಾಗ ರೆಡಿ ಆಗ್ತೈತೆ ಅನ್ನಕತ್ತಿದ್ದೆ ರೀ. ಊಟ ಮಾಡಿ ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ಮಾತಾಡ್ದೈತಿ ನಿಮ್ಮ ಜೊತೆ. ಮಾತಾಡಿ ಅಂದ್ರೆ ನನ್ಗೆ ನೆಮ್ಮದಿಯಾಗಿ ನಿದ್ದೆ ಹತ್ತೈತೆ ನೋಡ್ರಿ ರಾತ್ರಿ. 2 ಬ್ಲೌಸ್ನ ಮುಗಿಸಿದೆ ರೀ. ಇನ್ನೊಂದು ಪ್ಲೇನ್ ಬ್ಲೌಸ ಅದು ಕೂಡ ಮುಗಿಸಿ, ಅದು ಡಿಸೈನ್ ಐತ್ರಿ ಒಂದು ಸ್ವಲ್ಪ ದಾರ ಕಟ್ಟೋದು, ಹಿಂದ್ಗಡೆ ಆದಷ್ಟು ಡಿಸೈನ್ ಮಾಡಿಬಿಟ್ರೆ ಮುಗೀತ್ರಿ. ಬ್ಲೌಸ್ ಅಂತೂ ಮುಗ್ದೈತ್ರಿ. ಮತ್ತು ಒಂದು ನೈಟಿ ಹೊಲಿಗೆ ಹಾಕಿ ಕೊಟ್ಟೆ ರೀ, ಒಂದೆರಡು ಸೀರೆ ಪೀಕೋ ಹಾಕಿಕೊಟ್ಟೆ. ಅದು ಒಂದು 40 ರೂಪಾಯಿ ಬತ್ರಿ, ಕೈಯಾಗ ಕೊಟ್ಟು ಹೋದ್ರಿ ಅವರು. ಅದು ಬ್ಲೌಸ್ ಬಿಟ್ಟು ಹೊಲ್ದು ಕೊಟ್ಟೆ, ಇಲ್ಲಾಂದ್ರೆ ಇನ್ನೊಂದು ಬ್ಲೌಸ್ ಆಗ್ತಿತ್ರಿ. ಮತ್ತು ನನ್ನ ಆಡುಗಳು ಬಿಟ್ಟೆ ರೀ, ಆಡ ಮೇಯ್ಸಕ್ಕೆ ಬಿಡ್ಬೇಕ್ರಲ್ಲ, ಮತ್ತು ಹತ್ರನೊಂದು ಸ್ವಲ್ಪ ಬಿಟ್ಟೆ. ಮತ್ತು ನಮ್ಮ ನೆಗ್ಯಾನಿ ತೊಗೊಂಡು ಬಂದು ಈ ಕಡೆ ಹತ್ರ ಅವ್ರ ಆಡುಗಳ ಜೊತೆ ಬಂದು ರೀ, ಬರೋಣ ತೊಗೊಂಬಂದು ಮನೆ ಮುಂದೆ ಕಟ್ಟಿದರೆ. ಬರೋ ಮುಂದೆ ಇವತ್ತು ತೊಗೊಂಡು ಬರಲಿಲ್ಲ ರೀ ಆತನ್ನ. ಅವ್ರು ತೊಗೊಂಬಂದು ಕಟ್ಟಿದ್ರಿ. ಕಟ್ಟೋಣ ನಾನು ಆರಾಮ್ಸೆ ಬಂದೆ ರೀ. ಈಗ 9 ಗಂಟೆಗೆ ಬಂದೀನಿ ರೀ. ಬಿಗ್ ಬಾಸ್ ಹತ್ತೈತ್ರಿ ಇವತ್ತು. ಬಿಗ್ ಬಾಸ್ ನೋಡ್ಕೋತು ಊಟ ಮಾಡ್ತೀನಿ ರೀ. ಯಾರಾದ್ರೂ ಜೊತೆ ಇರ್ಬೇಕ್ರಿ. ಜೊತೆ ಇದ್ರೆ ಒಂದು ಸ್ವಲ್ಪ ಎರಡು ರೊಟ್ಟಿ ತಿನ್ನೋರು 3 ರೊಟ್ಟಿ ತಿಂತಾರೆ, ಒಂದು ರೊಟ್ಟಿ ತಿನ್ನೋರು 2 ರೊಟ್ಟಿ ತಿಂತಾರೆ, ಈ ಥರ ಇರ್ತೈತ್ರಿ. ಬರ್ರಿ ಸ್ನೇಹಿತರೆ, ಊಟ ಮಾಡಿ ಮತ್ತು ಸಿಗ್ತೀನಿ ರೀ. ಇವತ್ತು ಏನೆಲ್ಲ ಆಯಿತು, ಹಾಗೆ ಮತ್ತು ಯಾರೆಲ್ಲ ಫೋನ್ ಕಾಲ್ ಮಾಡಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನೆಲ್ಲ ಮಾತಾಡಿದ್ರು, ಮತ್ತೆ ನನ್ಗೆ ದುಃಖ ತರಿಸಿದ್ರು, ತರಿಸ್ಲ್ರಿ ಬಿಡಿ. ಊಟ ಮಾಡಿ ಆಮೇಲೆ ಸಿಗ್ತೀನಿ ರೀ.
ನೋಡಿ ಸ್ನೇಹಿತರೆ, ಊಟ ಆಯಿತು. ಊಟ ಮಾಡಿ ಕೂತಾರೆ. 10:30 ಆಯಿತು ಟೈಮ್. ಸ್ವಲ್ಪ ಬಿಗ್ ಬಾಸ್ ನೋಡಿದೆ. ಬಿಗ್ ಬಾಸ್ ಇನ್ನ 11:30 ತನಕ ನಡಿತೈತ್ರಿ ಇವತ್ತು, ರವಿವಾರ್ಲೆ ಇವತ್ತು. ಯಾರಾದರೂ ಮನೆಯಿಂದ
ಆಚೆ ಹೋಗ್ತಾರೆ, ಬಿಗ್ ಬಾಸ್ ಮನೆಯಿಂದ ಯಾರಾದರೂ ಹೊರಗಡೆ ಹೋಗ್ತಾರೆ. ಇಂಟ್ರೆಸ್ಟ್ ಕೊಟ್ಟು ನೋಡ್ಬೇಕ್ರಿ ಅದನ್ನು, ಕೊನೆವರೆಗೆ ನೋಡಿದ್ರೆ ಅರ್ಥ ಆಗ್ತೈತ್ರಿ. ನಾನು ಟಿವಿ ಕರೆನ್ಸಿ ಹಾಕ್ತಿದ್ದಲ್ಲ ರೀ, ಯಾಕಂದ್ರೆ ಮನ್ಯಾಗ ಒಬ್ಬಾಕಿನ ಆಗ್ತೀನಿ ರೀ. ನೈಟ ಸ್ವಲ್ಪ ಟಿವಿ ನೋಡ್ತಾ ಊಟ ಮಾಡೋದು ಮತ್ತು ಕೆಲಸ ಮಾಡ್ಕೋತ ಇದ್ನಿ ಅಂದ್ರೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಗ್ತೈತೆ ಅಂದ್ಕೊಂಡು ಟಿವಿ ಕರೆನ್ಸಿ ಹಾಕ್ತಾಯಿದ್ದೀನಿ. ಹೋದ ವರ್ಷ ಅದು ನಾನು ಮಕ್ಕಳು ಸ್ಕೂಲಿಂದ ಕೂಡ ಹಾಕ್ತಿದ್ದಿಲ್ಲ. ಯಾವಾಗೂ ಭಾಳ ಜಾಸ್ತಿ ಟಿವಿ ನೋಡೋಕೆ ಆಗಂಗಿಲ್ಲ ಅಂದರೂ ಕೂಡ ರಾತ್ರಿ ನೈಟ್ ಆದ್ರೆ ಸ್ವಲ್ಪ ನನ್ನ ಮೈಂಡ್ ಇದು ಆಗ್ತೈತಿ. ಇಡೀ ದಿನ ಕೆಲಸ ಮಾಡಿ ಅಲ್ಲಿ ಇಡೀ ದಿನ ಕೆಲಸ ಮಾಡಿ ಅದು ಎಲ್ಲ ಸುಸ್ತು ಅನ್ನೋದು ಸ್ವಲ್ಪ ಏನಾದರೂ ಟಿವಿ ನೋಡ್ಕೊತ ಮೊಬೈಲ ಜಾಸ್ತಿ ನನ್ಗೆ ಕಣ್ಣಿಗೆ ಫೋಕಸ್ ಆದಂಗೆ ಆಗ್ತೈತಿ ಸ್ನೇಹಿತರೆ. ಜಾಸ್ತಿ ನೈಟ್ ಹೊತ್ತು ಜಾಸ್ತಿ ಮೊಬೈಲ್ ನೋಡೋಂಗಿಲ್ಲ ನಾನು. ಕಣ್ಣು ನೋಡ್ತಿರ್ಬೋದು ನೀವು, ಕುಕ್ಕದಂಗೆ ಆಗ್ತಾವ್ರೆ. ಎಷ್ಟೇ ನೋಡಿದ್ರು ಬ್ರೈಟ್ನೆಸ್ ಕಡಿಮೆ ಇಟ್ಟು ಮೊಬೈಲ್ ನೋಡಬೇಕಾಗ್ತೈತ್ರೆ. ವಿಡಿಯೋ ಮಾಡ್ಬೇಕಾದ್ರೆ ನನ್ನ ಕಣ್ಣು ಪರೀಕ್ಷೆ ಮಾಡಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಣ್ಣು ಕುಕ್ಕಿದಂಗೆ ಆಗ್ತೈತಿ. ಅದಕ್ಕೆ ಯಾವ ವಿಷಯ ಹೇಳ್ಬೇಕಂತಂದಿನಿ, ಊಟ ಮಾಡೋ ಮುಂದೆನೇ ಹೇಳಿದ್ದೆ ನಿಮ್ಗೆ. ನಿಮ್ಮ ಜೊತೆ ನಾನು ಇವತ್ತು ಇಡೀ ದಿನ ಏನಾಯಿತು ಏನಿಲ್ಲ ಹೇಳ್ತೀನಿ ಅಂಥೇಳಿ ಹೇಳಿದ್ನೆಲ್ಲ ಸ್ನೇಹಿತರೆ, ಹೇಳ್ತೀನಿ ನೋಡಿರಿ. ಬೆಳಗ್ಗೆ ಇಲ್ಲಿದಿಂದನ ಮನೆಗೆ ಹೋಗಿ, ಮನೆದಿಂದ ಹೋಗಿ ಅಂಗಡಿಗೆ ಹೋಗಿ ಅಂಗಡಿ ಕದ ತೆಗೆದು ಎಲ್ಲ ಅದುವಾಗ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ಅಲ್ಲ. ಯಾಕೋ ಗಿರಾಕಿನ ಬರವಲ್ಲು ಬರವಲ್ಲು, ಬರೀ ಎಲ್ಲರೂ ಉದ್ರಿ ಬಂದು ಬಂದು ಒಂದು 5 ಜನ ಕೇಳಿದ್ರಿ ಇವತ್ತು ಅಂಗಡಿಗೆ. ಮನ್ಸಿಗೆ ಒಂಥರ ಬೇಜಾರಾದಂಗೆ ಆಯ್ತು ರೀ. ಅಂಗಡ್ಯಾಗ ಧೂಪ ಹಾಕಿದ್ದೆ, ಅದು ಇದು ಹಚ್ಚಿದ್ದೆ, ಮತ್ತು ಆಂಜನೇಯಗೆ ಅಲ್ಲಿ ಹೋಗಿ ಆಂಜನೇಯಗೆ ಹೋಗಿ ಬಂದೆ ಸ್ನೇಹಿತರೆ. ಬಂದಿಂದ ವ್ಯಾಪಾರ ಸ್ಟಾರ್ಟ್ ಆಯಿತು. ಹೋಗಿ ಅಲ್ಲಿ ಮ್ಯಾಲ್ಗಡೆ ಗುಡಿಗೆ, ದೊಡ್ಡ ಗುಡಿಗೆ 2, ಸಣ್ಣ ಗುಡಿಗೆ 2 ಊದಿನ ಕಡ್ಡಿ ಹಚ್ಚಿ ಬಂದೆ. ಹಚ್ಚಿ ಬಂದು ಆಂಜನೇಯಗೆ ಏನು ಬೇಡ್ಕೊಂಡೆ, ಇವತ್ತಾದರೂ ನನ್ನ ಮೈಂಡ ಚೆನ್ನಾಗಿರೋ ಹಂಗೆ ಮಾಡಪ್ಪ ಆಂಜನೇಯ, ಮತ್ತು ನನ್ನ ಕೆಲಸ ಸರಳವಾಗಲಿ, ಯಾರು ದುಃಖ ಕೊಡುವಂಥ ವಿಷಯ ಇವತ್ತು ಯಾವುದು ಆಗಬಾರ್ದು ಅಂದ್ಕೊಂಡು ಹೋಗಿ ಬಂದು ಕೂತು ಒಂದು ಸೆಕೆಂಡ್ ಆಗಿಲ್ಲ ಸ್ನೇಹಿತರೆ. ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡೋಕೆ ಇಟ್ಟಿದ್ದೆ, ಅಪ್ಲೋಡ್ ಆಗ್ತಾಯಿದ್ದು ವಿಡಿಯೋ. ಅಷ್ಟ್ರೊಳಗನ ನಾನು ಡಾಟಾ ಚಾಲೂ ಮಾಡಿಟ್ಟಿದ್ದೆಲ್ಲ, ವಿಡಿಯೋ ಅಪ್ಲೋಡಿಂಗ್ ಇಟ್ಟಿದ್ನೆಲ್ಲ ಸ್ನೇಹಿತರೆ. ಇವತ್ತು ಸಂಡೇ ನಮ್ಮ ಅಕ್ಕನ ಮಗ ವಿಡಿಯೋ ಕಾಲ್ ಮಾಡ್ಯಾನ್ರಿ. ಅವರ ಅಣ್ಣಗೆ ಮಾಡ್ಯಾನ್ರಿ. ಅವನು ಎಲ್ಲರ ಜೊತೆ ಮಾತಾಡಲಿ ಅಂಥೇಳಿ ಅವನು ಕಾಲ್ ಜಾಯಿಂಟ್ ಮಾಡಿದ್ದಾರೆ ಎಲ್ರಿಗೂ. ಒಮ್ಮೆ ವಿಡಿಯೋ ಕಾಲ್ದಾಗ ಮಾತಾಡಕತ್ರ ನನಗೆ ನಿನ್ನಿದ ಬೇಜಾರಿತ್ತಲ್ಲ ಸ್ನೇಹಿತರೆ, ನಾನು ಸುಮ್ಮನೆ ಕೂತೆ. ನಾನು ಜಾಸ್ತಿ ಮಾತಾಡಲಿಲ್ಲ ಅವ್ರ ಜೊತೆ. ಏನು ಅವ್ರು ಏನು ಹೇಳ್ತಾರೆ ಹ್ಞೂ ಹಾಂ ಅಂದೆ. ನನ್ನ ಮುಖನೂ ಜಾಸ್ತಿ ಅವ್ರಿಗೆ ತೋರಿಸ್ಬಾರ್ದು ಅಂದ್ಕೊಂಡು ಬ್ಯಾಕ್ ಕ್ಯಾಮ್ರಾ ಮಾಡಿದೆ ಒಂದು ಸ್ವಲ್ಪ. ಆದರೂ ಮನುಷ್ಯಾಗ ಅವ್ರ ಮುಖ ನೋಡಾಕ್ತಾನ ನನಗೆ ಯಾಕೋ ಆರಾಮಿಲ್ಲೇನೋ ಹಂಗೆ ನಮ್ಮ ದೊಡ್ಡಕ್ಕ ಕೇಳಾಕತ್ತಾರೆ. ಏನಾಗಂಗಿಲ್ಲ ಬಿಡು, ಮೆಡಿಷನ್ ರಿಯಾಕ್ಷನ್ ಆಗಿತ್ತು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡು ಅಷ್ಟ್ಯಾಕೆ ದುಃಖ ಮಾಡ್ಕೊಳಕತ್ತಿದ್ದಿ. ಮತ್ತು ನಮ್ಮ ಅಕ್ಕನ ಮಗ ಅನ್ನಕತ್ತ, ಯಾಕೆ ಚಿಂತೆ ಮಾಡ್ತಿ ಕಾಕು, ಏನೂ ಆಗಂಗಿಲ್ಲ, ಖುಷಿಯಾಗಿರಿ, ಮೈಂಡ್ನ ಇದು ಮಾಡ್ಕೋರಿ, ಹಂಗೆ ಮಾಡ್ಕೋರಿ ಎಲ್ಲ ಹೇಳಿದ್ರು ಕೂಡ ಹೇಳ್ರಿ ಹೇಳಾಕತ್ತ ನಾನು ಹ್ಞೂ ಹ್ಞೂ ಅಂದೆ, ಎಲ್ಲರ ಜೊತೆ ಮಾತಾಡಿದೆ. ನಾನೇನು ಜಾಸ್ತಿ ಮಾತಾಡಂಗಿಲ್ಲ, ಕೇಳಿಸ್ಕೊಂಡು ಮತ್ತು ನನ್ನ ಬ್ಲೌಸ್ನ ಸ್ಟಿಚ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಅನ್ನಕತ್ರ ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕನ ಗಂಡಗೆ ಒಯ್ದು ಕೊಟ್ಟಾರ ನಮ್ಮ ಅಕ್ಕನ ಮಗ. ಅಕ್ಕ ಮಾತಾಡಿ ಮತ್ತು ಇನ್ನೂ ಎಷ್ಟು 4-5 ಜನ ಅದೀವಿ ರೀ, 5 ಜನನೂ ಒಬ್ಬಳೇ ನಮ್ಮ ಅಕ್ಕ ಇದ್ದಿದ್ದಿಲ್ಲ ರೀ ಅದ್ರೊಳಗೆ ವಿಡಿಯೋ ಕಾಲ್ದಾಗ, ಅಷ್ಟರು ಇದ್ದೀವು. ಇರಾನ ಒಬ್ರಿಲ್ಲ ಒಬ್ಬರು ಅಲ್ಲೇ ಮಾತಾಡ್ಕೊಳಕತ್ರ, ಅವ್ರದ್ದು ಅವ್ರದ್ದು ಮಾತಾಡೋಕೆ ಮುಂದೆ ನಾನು ಸೈಲೆಂಟಾಗಿ ಕೂತ್ಕೊಂಡೆ ಸ್ನೇಹಿತರೆ. ಅದು ಮುಗೀತು. ಮುಗ್ಯಾನ ನನ್ನ ವಿಡಿಯೋನ ಅಪ್ಲೋಡ್ ಆಗಿತ್ತು ರೀ. ಅದು ಅಪ್ಲೋಡ್ ಆಯಿತು, 9:30 ಆಗಿತ್ತೇನು 10 ಗಂಟೆ ಆಗಕ್ಕೆ ಬಂದಿತ್ತು ಆವಾಗ ಅಪ್ಲೋಡ್ ಆಗಿತ್ತು ವಿಡಿಯೋ. ಇನ್ನೂ 10 ಗಂಟೆ ಆಗಿದ್ದಿಲ್ಲ ಆವಾಗೇ ವಿಡಿಯೋ ಅಪ್ಲೋಡ್ ಆಗಿತ್ತು. ಅಷ್ಟ್ರೊಳಗನ ನೋಡ್ಯಾರಿ ನಮ್ಮ ರಿಲೇಷನ್ದವ್ರೊಬ್ರು ನೋಡಿ ಕಾಲ್ ಮಾಡಿದ್ರಿ. ಕಾಲ್ ಮಾಡೋಣ ಯಾರು ಅಂದವ್ರು ಯಾರಿಲ್ಲ, ಯಾರು ಅಂದವ್ರು ಯಾರಿಲ್ಲ, ಅವ್ರು ಅಂದ್ಕೊಂಡಾರ ನಮ್ಮ ಮನ್ಯಾಗ ಯಾರೋ ಏನೋ ಅಂದಾರ ಅಂತ ಅಂದ್ಕೊಂಡು ಅವ್ರು ಕಾಲ್ ಮಾಡಿ ಕೇಳಾಕತ್ರು. ನಾನು ಅಂದೆ ನೀವು ಯಾರು ಅಂದಿಲ್ಲ, ನಮ್ಮ ತಂದವ್ರು ಬೇರೆ ಅದಾರ, ಅವ್ರ ಬಗ್ಗೆ ಏನು ಹೇಳೋದು ಹೇಳಂಗಿಲ್ಲ ನಾನು ಅಂತ ಅನ್ನತ್ತೆ. ಆದರೂ ಹೇಳತ್ತಂದ್ರೆ ಈ ಮನುಷ್ಯಾಗ ನಿನ್ನೆ ನಡೆದಂಥ ಘಟನೆನ ಅವ್ರ ಮುಂದೆ ಹೇಳ್ಕೊಂಡು ಸಿಕ್ಕಾಪಟ್ಟೆ ಅತ್ತಾರೆ. ಮತ್ತು ಬೆಳಗ್ಗೆ ಬೆಳಗ್ಗೆನ ಹತ್ತು ಮಧ್ಯಾಹ್ನ 1 ಗಂಟೆಗೆ ಊಟ ಮಾಡಿನ, ಅದು ಯಾವ ಕಾರಣಕ್ಕಂದ್ರೆ ಅದೇ ಕಾರಣಕ್ಕೆ ನೋಡಿ ಸ್ನೇಹಿತರೆ. ನಾನು ಏನಾದರೂ ಸ್ವಲ್ಪ ದುಃಖ ಹೊರಗಡೆ ಹಾಕ್ರು ಮೀರಿ ನನಗೆ ಒಂಥರ ಅದು ಸಂಕಟನ ಆಗ್ತೈತಿ, ದುಃಖ ಒಳಗಡೆ ಇಟ್ಕೊಂಡ್ರು ಕೂಡ ಒಂಥರ ಸಂಕಟನ ಆಗ್ತೈತಿ. ಸಿಕ್ಕಾಪಟ್ಟೆ ತಲೆನೋವು ಆಗ್ಲಾಕತ್ರಿ ಅವ್ರ ಜೊತೆ ಮಾತಾಡಿ ಮಾತಾಡಿ. ಮತ್ತು ನನ್ನ ಅಂಗಡಿ ಗಿರಾಕಿಗಳು ಬರಾಕತ್ತು ರೀ. ಬರಾಕತ್ತ ನಾನು ಆ ಕಡೆ ಕಾಲ ಹೋಲ್ಡಲ್ಲಿ ಇಟ್ಟು ನನ್ನ ಅಂಗಡಿ ಗಿರಾಕಿ ಕಾಲ್ ಅವರು ಕಾಲ್ ಎತ್ತನ ಫೋನ್ ಕರೆನ್ಸಿ ಮೊಬೈಲ್ ಇದು ಫೋನ್ಪೇ ಮಾಡೋರಿದ್ರೆ ಅಮೌಂಟ ಉದ್ರಿ ತೊಗೊಂಡಿದ್ದು ಅದು ಎತ್ತನ ಅವ್ರು ಕಾಲ್ ಕಟ್ ಮಾಡಿದ್ರೆ ಅಷ್ಟಕ್ಕನ. ಆದರೂ ಮನುಷ್ಯಾಗ ರೀ ಒಂದು 10-15 ನಿಮಿಷ ಮಾತಾಡೋಣ ಮೈಂಡ್ ದುಃಖ ಇಲ್ದಲ್ಲಿದ್ದೆಲ್ಲ ದುಃಖ ಬಂದಂಗೆ ಆಗ್ಬಿಡ್ತೈತೆ ರೀ. ಅದಕ್ಕೆ ಅವ್ರೊಂಥರ ಅವ್ರು ಹಂಗೆ ದುಃಖ ಕೊಟ್ಟರು. ಮತ್ತು ಮಧ್ಯಾಹ್ನ ಊಟ ಮಾಡಿ ಹೋದಿಂದನ ಮತ್ತು ನಮ್ಮ ಫ್ರೆಂಡ್ಸ್, ಯೂಟ್ಯೂಬ್ ಫ್ರೆಂಡ್ಸ್ ಅನ್ಬೋದು ರೀ, ಅವ್ರ ಫ್ರೆಂಡ್ಸು ಕಾಲ್ ಮಾಡಿದ್ರಿ ವಿಡಿಯೋ ನೋಡಿ, ಯಾಕೆ ಟೆನ್ಷನ್ ಮಾಡ್ಕೊಳಕತ್ತೀರಿ ಅಂತ ಅನ್ನಕತ್ರೆ. ಏನಿಲ್ಲ ರೀ, ಏನಾಗೈತೆ ರೀ, ಏನು ಪಾಸ್ ಇದು ಆಗೈತೆ ರೀ, ಯಾಕೆ ಇದು ಮಾಡಾಕತ್ತೀರ ಅಂತಂದರೆ ನಾನು ಏನಿಲ್ಲ ರೀ ಅಂತಂದೆ ನಾನು. ಆದರೂ ಅರ್ಥ ಮಾಡ್ಕೊಂಡಾರೆ ಅವರು ವಿಡಿಯೋದಾಗ ನೋಡಿ, ಭಾಳ ಟೆನ್ಷನ್ ತೊಗೋತೀರಿ ನೀವು ಅಂದ್ರೆ ನೋಡಿರಿ ಮನುಷ್ಯಾಗ ಟೆನ್ಷನ್ ತೊಗೋತೀವತ್ತಂದ್ರೆ ಯಾಕೆ ತೊಗೋತೀವಿ ನಾವು ಅನ್ನೋದು ಅನ್ನೋಕ್ಕಿಂತ ಮೊದಲು ಅವ್ರು ಅರ್ಥ ಮಾಡ್ಕೋಬೇಕ್ರಿ ಅಂತ ಅವ್ರ ಮುಂದೆ ಹೇಳಿದೆ. ನಾವು ಸ್ವಲ್ಪ ಆರಾಮಿರ್ರಿ, ಭಾಳ ಇದು ಮಾಡ್ಕೊ, ನಿಮ್ಮ ಮನೆ ಪರಿಸ್ಥಿತಿ ನಾವು ಅಷ್ಟು ಜಾಸ್ತಿ ಇದು ಮಾಡಿ ಕೇಳಕ್ಕೆ ಹೋಗ್ಬಾರ್ದು ಅಂತಂದೆ ರೀ. ಒಬ್ರು ಚಲೋ ತಂಗಿದ್ರೆ ಎಲ್ಲರೂ ಹಾಗೆ ಇರೋಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅದಕ್ಕೆ ನೋಡ್ರಿ ಹೇಳೋದು, ಯಾರೋ ಒಬ್ರು ಕೆಟ್ಟದಾರಂದ್ರೆ ಯಾರಿಗೋ ಒಬ್ರಿಗೆ ನಾವು ಕೆಟ್ಟದ್ದು ಮಾಡಿದೀವಿ ಅಂದ್ರೆ ಎಲ್ಲರಿಗೂ ಕೆಟ್ಟದ ಮಾಡ್ತೀವಿ ಅಂತ ಅನ್ಕೊಂಡು ಅವ್ರು ಆ ಥರ ಮಾತಾಡ್ತಾರೆ. ನಾವಂತೂ ಯಾರಿಗೆ ಕೆಟ್ಟದ್ದು ಮಾಡಿದ್ರೆ ಅವ್ರ ಮೈಂಡ್ ಇರ್ತೈತ್ರಿ ಹಂಗೆ. ಎಲ್ಲರೂ ಒಳ್ಳೆಯವ್ರ ಅಂತ ನಾವು ಎಲ್ಲ ತಿಳ್ಕೊಂಡಿರ್ತೀವಿ ಖರೆ, ಎಲ್ಲರೂ ಒಳ್ಳೆಯವ್ರು ಇರಂಗಿಲ್ಲ.
ಎಲ್ಲರೂ ಒಳ್ಳೆಯವ್ರು ಇರಂಗಿಲ್ಲ. ಇದಕ್ಕೋಸ್ಕರ ನೋಡಿ ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ ರೀ. ಅಷ್ಟು ಅಮೌಂಟ್ ಆದರೂ ಮೀರಿ ಮನ್ಸಿಗೆ, ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆನೇ ಅಷ್ಟು ಆಯ್ತಾ, ನಿನ್ಗೆ ಹೆಂಗೆ ಅನಿಸ್ತೈತೆ ಹಂಗಿರು, ಚೆನ್ನಾಗಿ ಆದರೂ ಇರು ಅಂತಂದರೆ ಆಯ್ತು. ನಾನಂತೂ ಚೆನ್ನಾಗಿರ್ತೀನಿ ರೀ, ಯಾರು ಟೆನ್ಷನ್ ಕೊಡ್ಲಿಕ್ರೆ ಏನು ಚೆನ್ನಾಗೇ ಇರ್ತೀನಿ ರೀ. ಅದನ್ನ ಅರ್ಥ ಮಾಡ್ಕೋಬೇಕ್ರಿ, ಅಷ್ಟು ಟೆನ್ಷನ್ ಕೊಡೋಕ್ಕಿಂತ ಮೊದ್ಲನ. ಯಜಮಾನ್ರು ಊಟಕ್ಕೆ ಬರ್ತೀನಿ ಅಂದಾರೆ, 11 ಗಂಟೆ ಆಗಕ್ಕೆ ಬತ್ರಿ, ಇನ್ನೂ ಬಂದಿಲ್ಲ. ಅವ್ರ ಜೊತೆ ನಾನು ಕಾಯ್ಕೋತ ಕೂತೀನಂದ್ರೆ ನನ್ನ ನಿದ್ದೆ ಆಗ್ತೈತಿ ಇನ್ನು. ಯಾವಾಗ ಬಂದು ಊಟ ಮಾಡಿ ಹೋಗ್ತಾರೆ ಏನೋ ಸ್ನೇಹಿತರೆ. ಬರ್ರಿ, ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಸಿಕ್ಕಾಪಟ್ಟೆ ಕಣ್ಣಲ್ಲಿ ನಿದ್ದೆ ತೂಗುಡ್ಲಾಕತ್ತೈತ್ರಿ. ಜಾಸ್ತಿ ಮೊಬೈಲ್ದು ಟಾರ್ಚ್ ಕಣ್ಣಿಗೆ ಬ್ರೈಟ್ನೆಸ್ ಪೂರ ಇಟ್ಟು ವಿಡಿಯೋ ಮಾಡೋ ಮುಂದೆ ಕಣ್ಣಿಗೆ ಇದು ಆದಂಗೆ ಆಗ್ತೈತೆ ನನ್ಗೆ. ಅದಕ್ಕೆ ರೀ ಬರ್ರಿ, ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಇಷ್ಟೊತ್ತನ ವಿಡಿಯೋ ನೋಡಿದಂಥ ನನ್ನ ಯೂಟ್ಯೂಬ್ ಕುಟುಂಬಕ್ಕೆಲ್ಲರಿಗೂ ತುಂಬು ಹೃದಯದ ಧನ್ಯವಾದ. ಹಾಗೆ ಗುಡ್ ನೈಟ್ ನೋಡಿ. ಮತ್ತೆ ನಾಳೆ ನೋಡಿದಾಗ ಸಿಗೋಣ ಸ್ನೇಹಿತರೆ. ಈ ವಿಡಿಯೋದ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಎಲ್ಲರಿಗೂ ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ.